ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಈ ರೀತಿ
ಶಾಸಕಿಯವರು ಕೇಳಿದ ಹಾಗೆ ಶಕ್ತಿ ಯೋಜನೆ ಅಡಿಯಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಶಕ್ತಿ ಯೋಜನೆ ಅಡಿಯಲ್ಲಿ ಸಾರಿಗೆ ನಿಗಮದಲ್ಲಿ ಓಡಾಡ್ಲಿಕ್ಕೆ ಅವಕಾಶ ಕೊಡಬೇಕು ಅಂತ ಕೇಳಿದ್ದಾರೆ.
ಪ್ರತಿಪಕ್ಷದ ನೆರವು ಬರ್ಬೇಕು, ನೀವು ತೀರ್ಪನ್ನು ಕೊಡಬೇಕು ಸಭಾಧ್ಯಕ್ಷರೇ.
ತೀರ್ಪು ಕೊಡಿ.
ಈಗಾಗಲೇ ಶಕ್ತಿ ಯೋಜನೆ ಅಡಿಯಲ್ಲಿ
ಏನ್ ಸಭಾಧ್ಯಕ್ಷರೇ,
ನಿಮ್ಗೆ ಕೊಡ್ತಿರೋ ಇಲ್ಲ, ತೀರ್ಪು ಕೊಟ್ಬಿಡಿ.
ಲಿಂಗತ್ವ ಅಲ್ಪಸಂಖ್ಯಾತರಿಗೆ ನಾವು ಗವರ್ಮೆಂಟ್ ಆರ್ಡರ್ ಜಿಒ
ಪ್ರಶ್ನೋತ್ತರ ನಂತರ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿ
ಹೇಳ್ರಿ, ಪ್ರಶ್ನೋತ್ತರ
ಆಗಿದೆ.
ಆಡಳಿತ ಪಕ್ಷದವರು
ಆದ ನಂತರ
ಹನ್ನೊಂದು ಆರು ಎರಡ್ ಸಾವಿರದ ಇಪ್ಪತ್ತ್
ಈ ರೀತಿ ತಡೆಗೋಡೆ ಹಾಕೋದು ಯಾವ
ತಗೊಂಬಾರ್ದು ಅಂತ ಹೇಳಿದಾರ?
ಮೂರರಿಂದ
ಎಷ್ಟು ಮಟ್ಟಿಗೆ ಸರಿ ಇದೆ?
ಹಾಗಾರೆ
ಅವ್ರಿಗೆಲ್ಲರಿಗೂ ಉಚಿತವಾಗಿ
ನೀವು ಮುಖ ಸೈಡ್
ಆಡಳಿತ ಪಕ್ಷದವರು
ಪ್ರಯಾಣ
ಮಾಡ್ಕೋಕತ್ರ ಹೆಂಗ?
ಪಾಪ ಅವರೆಲ್ಲ ಪ್ರಾಮಾಣಿಕರು,
ಮಾಡ್ಲಿಕ್ಕೆ ನಾವು ಅವಕಾಶವನ್ನ ಕೊಟ್ಟಿದ್ದೇವೆ.
ನೀವು ಅವ್ರ ಪರವಾಗಿದ್ದೀರಾ ನೀವು?
ನಿರ್ಣಯಿಸಬೇಕು, ಹಂಗೆ ಹೇಳ್ಬಿಡೋದ?
ಇನ್ನೊಂದು
ನೀವು ಒಳ್ಳೆ ಅಧ್ಯಕ್ಷರಂತ
ನೀವು ನೀವು ಗಲಾಟೆ
ಪ್ರಶ್ನೆ ಮಾನ್ಯ ಶಾಸಕಿಯವರು
ಎಚ್ಚೆತ್ತುಕೊಳ್ಳ್ರಿ.
ಮಾಡ್ತೀರಿ ಅಂತೇಳಿ ಹೇಳ್ಬಿಡ್ಬೇಕಾ?
ಕೇಳಿದ್ದಾರೆ, ಗೃಹಲಕ್ಷ್ಮಿ
ನೀವು ಒಳ್ಳೆ ಅಧ್ಯಕ್ಷರಂತ ಎಚ್ಚೆತ್ತುಕೊಳ್ಳಿ, ಈ ಟೈಪ್
ಈ
ಯೋಜನೆಯನ್ನು ಕೂಡ
ಮಾಡಬೇಡಿ.
ಪುಸ್ತಕಗಳನ್ನ ನೋಡ್ಬೇಕಲ್ಲ, ಅವರು ನೋಡ್ಬೇಕು, ನೀವು ಹೇಳ್ಬೇಕು, ನಾವು ಹೇಳ್ಬೇಕು, ಅವಾಗ ಅವರು ನಿರ್ಣಯ ತೆಗೆದುಕೊಳ್ಳಿ.
ಲಿಂಗತ್ವ ಅಲ್ಪಸಂಖ್ಯಾತರನ್ನ ಇದನ್ ಮಾಡ್ಬೇಕು ಅಂತ ಈಗಾಗ್ಲೇ ಆ, ಇದೇ ತಿಂಗಳು ಎಂಟನೇ ತಾರೀಕಿನಿಂದ ಈ ಪ್ರಕ್ರಿಯೆಯನ್ನ ನಾವು ಶುರು ಮಾಡಿದೀವಿ.
ಆದ್ರೆ ಈಗ ನೀವು ಗಲಾಟೆ ಮಾಡ್ತೀರಿ ಅಂತೇಳಿ ಅವಾಗ ತೋತನ ಅಂತ ಹೇಳ್ತಾರ.
ಒಂದೇ ಏನು ಅಂತಂದ್ರೆ ನಮ್ಮ ಗೃಹಲಕ್ಷ್ಮಿ ಯೋಜನೆ ಇವ್ರಿಗೂ ಕೂಡ ಸಿಗಬೇಕನ್ನುವಂತ ದೃಷ್ಟಿಯಿಂದ ಮಾನ್ಯ
ಗಲಾಟೆ ನೋಡಿ, ಗಲಾಟೆ ಯಾವುದು ಸಮಸ್ಯೆನ ಬಗೆಹರಿಸೋದಲ್ಲ.
ಆಗ್ತಿದೆ ಇಲ್ಲಿ.
ಈಗ
ಮುಖ್ಯಮಂತ್ರಿಗಳು ಇದಕ್ಕೆ
ಪ್ರಶ್ನೋತ್ತರ ನಂತರ ತಗೊಳ್ರಿ, ನಾವೆಲ್ಲ
ಪ್ರಶ್ನೋತ್ತರ
ಚಾಲನೆಯನ್ನ ಕೊಟ್ಟಿದ್ದಾರೆ.
ಬೇಡ ಅಂತೇವಿ.
ನಿಯಮಾನುಸಾರ ನಡೆದಿದೆ, ಅದು
ಆದ್ರೆ ಅವರು
ಪ್ರಶ್ನೋತ್ತರ ನಂತರ ತಗೊಳ್ಳಿ,
ನಡೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ನ್ಯಾಷನಲ್ ಪೋರ್ಟಲ್ ಫಾರ್
ಆಯ್ತು
ನಾವೆಲ್ಲ ಬೇಡ ಅಂತ
ಟ್ರಾನ್ಸ್ಜೆಂಡರ್ ಅಂತ
ಪಾಟೀಲ್ರೆ,
ಹೇಳ್ತೇವೆ.
ಹೇಳಿ ಅವ್ರಿಗೊಂದು ಕಾರ್ಡ್ ಸಿಕ್ಕುತ್ತೆ.
ಪ್ರಶ್ನೋತ್ತರ ಆದ್ಮೇಲೆ ಇದನ್ನ ಅವಕಾಶ ಮಾಡ್ತೀರಾ?
ಡಿ ಸಿ ಆಫೀಸ್ ಮೂಲಕ ಆ ಕಾರ್ಡ್ ಅನ್ನ ಪಡೆದು
ಓಕೆ,
ಆ, ಆಯ್ತು, ಅದು ಕೇಳಿ, ಪ್ರಸ್ತಾವ ಮಾಡಿ
ಅವರು ಯಾವ ತಿಂಗಳಿನಿಂದ
ನೀವ್
ಅಂತ ಕೇಳಿ
ಅದನ್ನ
ಹೇಳ್ರಿ ಅವ್ರಿಗೆ,
ಹೇಳಿ.
ಅಪ್ಲಿಕೇಶನ್ ಹಾಕ್ತಾರೋ ಆ ತಿಂಗಳಿನಿಂದನೇ ಅವ್ರಿಗೆ ನಾವು ಈ ಒಂದು ಗೃಹಲಕ್ಷ್ಮಿ
ನೀವ್ ಹೇಳ್ರಿ.
ಅಲ್ಲ, ಪಾಟೀಲ್ ಹೇಳ್ತಾ ಇದ್ದಾರೆ, ನೀವು ಕ್ವಶನ್ ಅವರ್
ಯೋಜನೆಯನ್ನ ಕೊಡ್ತೀವಿ. ಅಧ್ಯಕ್ಷ, ಒಂದ್
ಇಲ್ಲ
ಆದ್ಮೇಲೆ
ಮಾತನ್ನ ಹೇಳಲಿಕ್ಕೆ
ಇಲ್ಲ,
ನೀವು ಪ್ರಸ್ತಾವ ಮಾಡಿ ಅಂತ ಹೇಳ್ತಾ ಇದ್ದಾರೆ.
ಬಯಸ್ತೇನೆ. ಬಹಳಷ್ಟು ವಿರೋಧ
ಅಧ್ಯಕ್ಷ, ನಿಮ್ದೇನ್
ನಾನೇ ನಾನೇ ನಾನೇ
ಪಕ್ಷದವರು ನಾವು
ಅಭಿಪ್ರಾಯ ಹೇಳಿ,
ನಾನು ಹೇಳ್ತಾ
ಬಿಸಿ ಬಿಸಿ
ನಿಮ್ದೇನ್
ಇದ್ದೇನೆ,
ಚರ್ಚೆ ಮಧ್ಯದಲ್ಲಿ ಒಂದು ಮಾತನ್ನ
ಅಭಿಪ್ರಾಯ
ಈಗ ನೀವು ಕೊಟ್ಟಿರ್ತಕ್ಕಂಥ ಏನು ಇದು ವಿಷಯ ಐತಿ, ಇದು ನಿಯಮಕ್ಕೆ ಬಾಹಿರವಾಗಿರ್ತಕ್ಕಂಥದ್ದು.
ಹೇಳಲಿಕ್ಕೆ ಬಯಸ್ತೇನೆ. ಹತ್ತು ವರ್ಷದಿಂದ ನಯನ ಮೋಟಮ್ಮ ಮತ್ತು ನಾನು ಈ ದಿನಕ್ಕೆ
ಅದನ್ನ ಹೇಳಿ. ನೀವು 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 ಹೇಳಿ, ನೀವು ಮಾತನಾಡುವಾಗ ಹೇಳಿ.
ಅದು ಹೇಳ್ತೇನೆ, ಅದು ವಿಷಯ ಬಂದಾಗ ಹೇಳುವಂತ. ಈಗ ಕೂಡ್ರೆ ಈಗ ಪ್ರಶ್ನೋತ್ತರ ಪ್ರಶ್ನೋತ್ತರ ನಡೀಲಿ, ಈಗ ಪ್ರಶ್ನೋತ್ತರ ನಡೀಲಿ.
ನೀವು ನೀವು ವಿರೋಧ ಪಕ್ಷವಾಗಿದ್ದಾಗ ಎಷ್ಟೆಷ್ಟು ನಿಯಮ ಬಾಹಿರ ತಂದಿದ್ದೀರಾ ಎಲ್ಲರಿಗೂ ಗೊತ್ತಿದೆ. ನೀವು ವಿರೋಧ ಪಕ್ಷ ಇದ್ದಾಗ ಅವಾಗೆಲ್ಲ ನಿಯಮ ಬಾಹಿರ ಇರಲಿಲ್ಲ, ನಾವು ತಂದ್ರೆ ಮಾತ್ರ ಇದು.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಕ್ವಶನ್ ಅವರ್ ನಂತರ ನಾವು ಪ್ರಸ್ತಾಪ ಮಾಡ್ತೀವಿ, ಅದ್ರ ಬಗ್ಗೆ ಅಲೋ ಮಾಡಬೇಕು ಮತ್ತೆ
ಅಧ್ಯಕ್ಷರೇ ಅಧ್ಯಕ್ಷರೇ ಬಹಳಷ್ಟು ಬಿಸಿ ಬಿಸಿ ಚರ್ಚೆ
ಮಾಡಿದ್ರು ಅಲ್ಲಿ ಆಫ್ ಮಾಡ್ಕೊಂಡಿರ್ತಾರೆ.
ನೀವು ನಿರ್ಣಯ ಮಾಡಿ ಅದನ್ನ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ತೀವಿ ಅಂತ ತಿಳಿಸಿ,
ಈ ಅಧಿವೇಶನದಲ್ಲಿ ಆಗ್ತಾ ಇದೆ. ಆದ್ರೆ ಒಂದೇ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ, ಸುಮಾರು ಹತ್ತು
ಸನ್ಮಾನ್ಯ ಅಧ್ಯಕ್ಷ, ಇಲ್ಲ ಇಲ್ಲಿ ಬರಲ್ಲ.
ನೀವು
ಪ್ರಸ್ತಾವನೆಯನ್ನ ಸಲ್ಲಿಸ್ಲಿಕ್ಕೆ
ವರ್ಷದಿಂದ ನಯನ
ಆಯ್ತಾಯ್ತು, ಒಂದು ಸನ್ಮಾನ್ಯ
ಅವಕಾಶ ಮಾಡ್ಕೊಡ್ತೀವಿ
ಮೋಟಮ್ಮ ಅವರು
ಅಧ್ಯಕ್ಷೆ,
ಅಂತ
ನಾವು ಈ ದಿನಕ್ಕೆ
ಹೇಳಿ,
ಪ್ರಶ್ನೋತ್ತರ ಆದ್ಮೇಲೆ
ನಾವು ಕಾದಿದ್ವಿ.
ಆಮೇಲೆ ನೀವು ತೀರ್ಮಾನ ಮಾಡಿ
ದಯಮಾಡಿ ಕೊಡ್ತೀವಿ ಅಂತ ಹೇಳಿ, ಅದ್ರಲ್ಲೇನು
ಇವತ್ತು ಆ ದಿನ
ಪ್ರಸ್ತಾವ
ಅಡ್ಡಿ ಇಲ್ಲ.
ಬಂದಿದೆ.
ಮಾಡ್ಕೊಡೋದ್ರ ಬಗ್ಗೆ ನಾವು ನಾವು ಮಾತಾಡ್ತೀರಿ, ಕನ್ವಿನ್ಸ್ ಮಾಡ್ತೀರಿ.
ನಾವು ಮಾತಾಡ್ತಾ ಇದ್ವಿ, ನನ್ನನ್ನ ನೀನ್ ಪ್ರಶ್ನೆ ಕೇಳ್ಬೇಕು, ನಿನಗೆ ನಾನು ಉತ್ತರ ಕೊಡ್ಬೇಕು ಅಂತ.
ನಿಮ್ಗೆ ಕನ್ವಿನ್ಸ್ ಒಪ್ಪಿಗೆ ಆದ್ರೆ ನೀವು ಮಾತಾಡಿ. ನೀವು ಅದನ್ನ ಅರವತ್ತೆರಡು
ಅಧ್ಯಕ್ಷರೇ,
ನಾನು ನಯನ
ಕೊಡ್ತೀರೋ ಅರವತ್ತೊಂಬತ್ತು
you are not happy with your decision.
ಮೋಟಮ್ಮನ್ನ ಈ ಒಂದು ಸಂದರ್ಭದಲ್ಲಿ
ಕೊಡ್ತೀರೋ ಅದು ತೀರ್ಮಾನ ಮಾಡಿ.
ನಮಗ್ ಗೊತ್ತಾಗ್ತಾ ಇದೆ
ಅಭಿನಂದಿಸ್ತೀನಿ. ಒಳ್ಳೆ ಕೆಲಸ ಮಾಡ್ತಾ
ಏನೋ ನೀವು
ನಿಮ್ಮ
ಇದೀಯಾ, ಆಲ್ the best.
ಪ್ರಸ್ತಾವನೆ ಕೊಟ್ಟಿಲ್ಲ ಅಂದ್ರೆ ನೀಟಾಗಿ
ಡಿಸಿಷನ್ ಇಂದ ನೀವೇ ಹ್ಯಾಪಿ ಇಲ್ಲ,
ಸಭಾಧ್ಯಕ್ಷರೇ,
ನಡ್ಕೊಂಡ್ರೆ ಹೆಂಗೆ
ನೀವೇ ನಮ್ ಕಡೆ
ವಸತಿ
ಅಧ್ಯಕ್ಷರೇ?
ಮುಖ ನೋಡಕ್ ಆಗ್ತಾ ಇಲ್ಲ, ನಿಮಗ
ಯೋಜನೆಯಲ್ಲೂ ಅಲ್- ಲಿಂಗತ್ವ ಅಲ್ಪಸಂಖ್ಯಾತರಿಗೆ
ಆಯ್ತು, ಇದು
ಕಣ್ಣು ತಪ್ಪಿಸ್ತಾ ಇದ್ದೀರಾ.
ತೊಂದರೆ ಆಗ್ತಾ ಇಲ್ಲ ಇಲ್ಲ ಯಾಕಂದ್ರೆ ಇದ್ರಲ್ಲಿ
ಇದು ಕ್ವಶನ್ ಅವರ್, ಇದು ನಿಮ್ಮ ಕಾಲಿಂಗ್ ಅಟೆನ್ಷನ್ ಚರ್ಚೆ ಮಾಡ್ಲಿಕ್ಕೆಲ್ಲ. ನೀವು ಕ್ವಶನ್ ಕೇಳ್ಬೇಕು, ಉತ್ತರ
ಅಲ್ಲ, ನಾನು ಇದೆಲ್ಲ ಕ್ವೆಶ್ಚನ್ ಕೇಳಿರೋದು ನಾನು.
ಅಧ್ಯಕ್ಷರೇ,
ಆಯ್ತು, ಅದು ಒಮ್ಮೆಲೆ ಕೇಳ್ಬಿಡ್ಬೇಕಲ್ಲ.
ಇದನ್ನೆಲ್ಲ ಕೇಳಿದೀನಿ, ವಸತಿ ಯೋಜನೆ ಬಗ್ಗೆನೂ ಕೇಳಿದೀನಿ.
ಹತ್ತು ಹದಿನೈದು ನಿಮಿಷ ನೀವು ಮಾತಾಡಿದ್ರಿ, ಇನ್ನು ಕೂಡ ಮುಗಿಲ್ಲ ಅಂತೇಳಿ.
ಏನು ನಾವು ನೇಮಕಾತಿ ಮಾಡ್ತಾ ಇದೀವಿ ಸರ್ಕಾರಿ ಜಾಬ್ಸ್ ಅಲ್ಲಿ.
ಇಲ್ಲಿ ಒಂದು ನಿಮಿಷ, ಒಂದು ಪ್ರಮ ಪ್ರಮುಖವಾದ ಪ್ರಕಟಣೆ ಇದೆ. ಒಂದು ನಿಮಿಷ, ಪ್ರಮುಖ ಪ್ರಕಟಣೆ ಇದೆ. ದಿನಾಂಕ ಇಪ್ಪತ್ನಾಲ್ಕು ಜುಲೈ ಇಪ್ಪತ್ತು ಇಪ್ಪತ್ನಾಲ್ಕರಂದು ನಡೆಯುತ್ತಿರುವ ಅಧಿವೇಶನಕ್ಕೆ ಆಗಮಿಸಿ ಸಭಾಧ್ಯಕ್ಷ ಗ್ಯಾಲರಿಯಿಂದ ಸದನ ವೀಕ್ಷಿಸುತ್ತಿರುವ ಕರ್ನಾಟಕದ ನರ್ಸಿಂಗ್ ಸಮುದಾಯದವರಿಗೆ ಮತ್ತು ಫ್ಲಾರೆನ್ಸ್ ನೈಟಿಂಗೇಲ್ ಪ್ರಶಸ್ತಿ ಕಮಿಟಿಯ ಅಧ್ಯಕ್ಷರು ಹಾಗೂ ಮಾಜಿ ವಿಧಾನ ಸದಸ್ಯರ ಐವನ್ ನಿಗಲ್ ಅವರಿಗೂ ಸಹ ನಾವೆಲ್ಲರೂ ಕೂಡ ಬಹುಶಃ ಸ್ವಾಗತಿಸ್ತೇವೆ. ಯಾಕಂತ ಹೇಳಿದ್ರೆ ಒಂದು ಆಸ್ಪತ್ರೆ ಡಾಕ್ಟರ್ ಇಲ್ಲದೆ ನಡಿಬಹುದು, ನರ್ಸ್ಗಳಲ್ಲಿ ನಡೆಯುವುದು ಬಹಳ ಕಷ್ಟ ಇದೆ. ಇವರೆಲ್ಲರೂ ಕೂಡ ಎಲ್ಲ ಬಹುಶಃ ಇವತ್ತು ಇಡೀ ಅಸೆಂಬ್ಲಿಯನ್ನು ನೋಡಲಿ ಸುಮಾರು ಆರುನೂರಕ್ಕಿಂತ ಹೆಚ್ಚಿನ ಇಡೀ ರಾಜ್ಯ ಮುಖಾಂತರ ಕೆಲಸ ನಿರತರು ಇವತ್ತು ಬಂದಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಾವು ಸ್ವಾಗತಿಸ್ತೇನೆ. ಈಗ.
ಅವ್ರು ಒಳ್ಳೆ ಡಿಸ್ಕಷನ್ ನೋಡ್ಲಿ ಅಧ್ಯಕ್ಷರೇ,
ಈಗ
ನೀವು
ಅವ್ರು ಒಳ್ಳೆ ಡಿಸ್ಕಷನ್ ನೋಡ್ಲಿ.
ಸಭಾಧ್ಯಕ್ಷರೇ,
ಈ ಟೈಪ್ ಅವ್ರಿಗೇನ್ ಅನ್ಸುತ್ತೆ
ನಮ್ಗೆ
ಕ್ವಶನ್
ನಾವು ಜಗಳನ ಮಾಡ್ತೇವೆ ಅಂತ ಹೇಳಿ.
ಪ್ರಸ್ತಾವನೆಯನ್ನ ಪ್ರಶ್ನೋತ್ತರ.
ಆದ್ಮೇಲೆ ಚರ್ಚೆ.